Prayāṇa-kāle manasāchalena bhaktya yukto yoga-balena chaiva ಭ್ರುವೋರ್ಮಧ್ಯೇ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷಮುಪೈತಿ ದಿವ್ಯಂ॥ Prayāṇa-kāle manasāchalena. ಮೊದಲನೇ ಚರಣದಲ್ಲಿ ಎಲ್ಲಿಯೂ ಆಘಾತ ಇಲ್ಲ, ತುಂಬಾ ಸರಳವಾದ ಚರಣ. ಪ್ರಯಾಣಕಾಲೇ ಲೇ ದೀರ್ಘ, ಮನಸಾಚಲೇನ ನ ರಸ್ವ, ಭಕ್ತ್ಯಾ ಯುಕ್ತೋ ಭಕ್ತ್ಯಾ ಬ ನಂತರ ಅರ್ಧಕ ಅರ್ಧತ ಪೂರ್ತಿ ಯ ಸಂಯುಕ್ತಾಕ್ಷರ, ಭಕ್ತ್ಯಾ ಯುಕ್ತೋ ಯು ಮೇಲೆ ಆಘಾತ, ಯೋಗಬಲೇನ ಚೈವ ಭ್ರುವೋರ್ಮಧ್ಯೇ ಪ್ರಾಣಮಾವೇಶ್ಯ ಸಮ್ಯಕ್. ಭ್ರುವೋರ್ಮಧ್ಯೆ ಭ್ರುವೋರ್ ಭ್ರೂ ಅದರ ನಂತರ ಅವೋ ನಂತರ ಅರ್ಧರ ಇದೆ, ಭ್ರುವೋರ್ ಮಧ್ಯೆ ಇಲ್ಲಿ ಮಧ್ಯೆ ಇಲ್ಲ ಮಧ್ಯೆ ಅರ್ಧಧ ಪೂರ್ತಿಗೆ ಸಂಯುಕ್ತಾಕ್ಷರ ಮ ಮೇಲೆ ಆಘಾತ. ಭ್ರುವೋರ್ ಮಧ್ಯೆ ಪ್ರಾಣಮಾವೇಶ್ಯ ಶ ಅಧಿಕ ಯ ಸಂಯುಕ್ತಾಕ್ಷರ, ಪ್ರಾಣಮಾವೇಶ್ಯ ಸಮ್ಯಕ್ ಸಮ್ಯಕ್ ಅರ್ಧಕ ಕೊನೆಗೆ. ಸೊ ಮೂರನೇ ಚರಣ.
ಭ್ರುವೋರ್ಮಧ್ಯೇ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷಮುಪೈತಿ ದಿವ್ಯಂ॥ ಸತಂ ಪರಂ ಪುರುಷ
ಎಲ್ಲವೂ ರಸ್ವ ಇಲ್ಲಿವರೆಗೂ. ಪುರುಷ ಮುಪೈತಿ ಪೈ ಇದು ದೀರ್ಘ, ಅಲ್ಲಿವರೆಗೆ ಕಂಟಿನ್ಯೂ ಆಗಿ ಹಾಡಬೇಕು.
ಸತಂ ಪರಂ ಪುರುಷಮುಪೈತಿ ದಿವ್ಯಂ
ದಿವ್ಯಂ ದಿ ಮೇಲೆ ಆಘಾತ. ಸತಂ ಪರಂ ಪುರುಷ ಮೂರ್ಧನ್ಯ ಶ ಪುರುಷಮುಪೈತಿ ದಿವ್ಯಂ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ.
Prayāṇa-kāle manasāchalena bhaktya yukto yoga-balena chaiva ಭ್ರುವೋರ್ಮಧ್ಯೇ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷಮುಪೈತಿ ದಿವ್ಯಂ॥
ಯದಕ್ಷರಂ ವೇದವಿದೋ ವದಂತಿ, ವಿಶಂತಿ ಯದ್ಯತಯೋ ವೀತರಾಗಾಃ। ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ, ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷ್ಯೆ। ಯದಕ್ಷರಂ ವೇದವಿದೋ ವದಂತಿ, ಯದಕ್ಷರಂ ಯದಕ್ಷರ ದ ಮೇಲೆ ಆಘಾತ, ಯದಕ್ಷರಂ ಅನುಸ್ವಾರದ ಉಚ್ಚಾರಣೆ ನಾಸಿಕ ರೀತಿ। ಯದಕ್ಷರಂ ವೇದವಿದೋ ವದಂತಿ, ವದಂತಿ ರಸ್ವತಿ, ವಿಶಂತಿ ಯದ್ಯತಯೋ ವೀತರಾಗಾಃ, ವಿಶಂತಿ ಮೂರು ರಸ್ವ, ಯದ್ಯತಯೋ ಯದ್ಯ ಯ ಮೇಲೆ ಆಘಾತ, ಯೋ ದೀರ್ಘ, ಯದ್ಯತಯೋ ವೀತರಾಗಾಃ, ವೀತರಾಗಾಃ ವಿ ದೀರ್ಘ, ರ ಮತ್ತೆ ಗ ದೀರ್ಘ, ನಂತರ ವಿಸರ್ಗದ ಉಚ್ಚಾರಣೆ ತಗೊಳ್ಬೇಕು। ವೀತರಾಗಾಃ। ಮುಂದಿನ ಚರಣ ಯದಿಚ್ಛಂತೋ ಬ್ರಹ್ಮ, ಯದಿಚ್ಛಂತೋ ಇಲ್ಲಿ ದಿ ನಂತರ ಚ ಮತ್ತೆ ಛ ಸೇರಿ ಸಂಯುಕ್ತಾಕ್ಷರ। ಯದಿಚ್ಛಂತೋ ತೋ ಬ್ರಹ್ಮ, ತೋ ಮೇಲೆ ಬದ್ದು ಆಘಾತ ಬರಬೇಕು।
ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ, ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷ್ಯೆ। ತತ್ತೇ ಪದಂ ಸಂಗ್ರಹೇಣ
ಸಂಗ್ರಹೇಣ ಪ್ರವಕ್ಷ್ಯೆ, ಣ ಮೇಲೆ ಪದ್ದು ಆಘಾತ, ಣ ಪ್ರವಕ್ಷ್ಯೆ, ಪ್ರವಕ್ಷೇ ಇಲ್ಲ ಇಲ್ಲಿ ಪ್ರವಕ್ಷ್ಯೆ, ಕ್ಷ ಯೇ ದೊಂದಿಗೆ ಸೇರಿ ಸಂಯುಕ್ತಾಕ್ಷರ ಆಗಿದೆ।
ಸಂಗ್ರಹೇಣ ಪ್ರವಕ್ಷ್ಯೆ।
ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ।
ಯದಕ್ಷರಂ ವೇದವಿದೋ ವದಂತಿ, ವಿಶಂತಿ ಯದ್ಯತಯೋ ವೀತರಾಗಾಃ। ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ, ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷ್ಯೆ।
ಸರ್ವದ್ವಾರಾಣಿ ಸಂಯಮ್ಯ ಮನೋ ಹೃದಿ ನಿರುಧ್ಯ ಚ ಮೂರ್ಧ್ನ್ಯಾಧಾಯಾತ್ಮನಃ ಪ್ರಾಣಂ ಆಸ್ಥಿತೋ ಯೋಗಧಾರಣಾ. ಸರ್ವದ್ವಾರಾಣಿ ಸಂಯಮ್ಯ, ಇಲ್ಲಿ ಸರ್ವದ್ವಾರಾಣಿ ಈ ರೀತಿ ಇಲ್ಲ, ವ ಮೇಲಿನ ಆಘಾತಕ್ಕೆ ಗಮನ ಕೊಡಿ. ಸರ್ವದ್ವಾರಾಣಿ ಸಂಯಮ್ಯ ಈ ರೀತಿ ಬರಬೇಕು. ಮುಂದಿನ ಚರಣ ನೋಡುವ. ಮನೋಹೃದಿ ನಿರುಧ್ಯ ಚ. ಮನೋ ಹೃದಿ, ಹೃದಯದಲ್ಲಿನ ರು ಯಾವ ರೀತಿ ಹೇಳ್ತೀವೋ ಅದೇ ರೀತಿ ಇಲ್ಲಿಯೂ ಸಹ ಮನೋಹೃದಿ ನಿರುಧ್ಯ ಚ ಮೂರ್ಧ್ನ್ಯಾ ಧಾಯಾತ್ಮನಃ ಪ್ರಾಣಂ. ಮೂರ್ಧ್ನ್ಯಾ ದೀರ್ಘ ಮೂ ನಂತರ ಅರ್ಧರಕರ ಮೂರ್ಧ್ನ್ಯಾ, ಅರ್ಧ ಧ ಅರ್ಧ ನ ಪೂರ್ತಿ ಯ, ಮೂರು ವ್ಯಂಜನಗಳಿಂದ ಕೂಡಿದ ಸಂಯುಕ್ತಾಕ್ಷರ ಬಂದಿದೆ. ಮೂರ್ಧ್ನ್ಯಾ ಮೂರ್ಧ್ನ್ಯಾ ಧಾಯಾತ್ಮನಃ ಪ್ರಾಣಂ ಆಸ್ಥಿತೋ ಯೋಗಧಾರಣಾ. ಇಲ್ಲಿ ಆಸ್ಥಿತೋ ಅಸ್ಥಿತೋ ಈ ರೀತಿ ಬರಬಾರ್ದು, ಆ ದೀರ್ಘ ಬಂದು ನಂತರ ಆಘಾತ. ಆಸ್ಥಿತೋ ಯೋಗಧಾರಣಾ. ಈಗ ಈ ಶ್ಲೋಕ ಮೂಲಗೀತೆ ಪ್ರಕಾರ ಹೇಳಬೇಕಾದ್ರೆ ನೋಡಿ, ಮೂರನೇ ನಾಲ್ಕನೇ ಚರಣದಲ್ಲಿ ಏನು ವ್ಯತ್ಯಾಸ. ಮೂರನೇ ಚರಣ ಕೊನೆಗೊಳ್ತಾ ಇದೆ ಪ್ರಾಣಂ ವ್ಯಂಜನ ಮದೊಂದಿಗೆ, ನಾಲ್ಕನೇ ಚರಣ ಪ್ರಾರಂಭ ಆಗ್ತಾ ಇದೆ ಆಸ್ಥಿತೋ ಆ ಸ್ವರದೊಂದಿಗೆ. ಮ ವ್ಯಂಜನಕ್ಕೆ ಸ್ವರ ಆ ಸೇರಿದಾಗ ಅದು ಪೂರ್ಣಾಕ್ಷರ ಮ ಎಂದಾಗುವುದು. ಅದಕ್ಕಾಗಿ ಅದು ಪ್ರಾಣಮಾಸ್ಥಿತೋ ಈ ರೀತಿ ಬರಬೇಕು ಮೂಲಗೀತೆಯ ಪ್ರಕಾರ ಹೇಳಬೇಕಾದ್ರೆ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ.
ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುಧ್ಯ ಚ ಮೂರ್ಧ್ನ್ಯಾಧಾಯಾತ್ಮನಃ ಪ್ರಾಣಮಾಸ್ಥಿತೋ ಯೋಗಧಾರಣಾ.